ಮಾತಾ ಕಿ ವಂದೇ ವಂದೇ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ರಾಜ್ ಗುರು ಕಿ, ಗೋ ಮಾತಾ ಕಿ ಜಯ ಜಯ ಶ್ರೀರಾಮ್, ಜಯ ಜಯ ಶ್ರೀರಾಮ್. ಮೊದಲನೇದಾಗಿ ಹಿಂದೂ ಮಹಾಗಣಪತಿಯ ಜೇರಟಗಿಯ ಗಣೇಶ ವಿಸರ್ಜನೆ ಮತ್ತು ಈ ಬೃಹತ್ ಶೋಭಾಯಾತ್ರಾ ಕಾರ್ಯಕ್ರಮಕ್ಕೆ ಆಗಮಿಸಿದ, ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಲು ಆಗಮಿಸಿದ ಕೇದಾರ ಸ್ವಾಮಿಗಳಿಗೆ ಶಿರಸಾಷ್ಟಾಂಗ ಹಾಕುತ್ತಾ ಮತ್ತು ನಮ್ಮ ಭಾಗದ ಬಿಜೆಪಿ ಗ್ರಾಮೀಣ ಜಿಲ್ಲಾಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ನಮ್ಮ ನಾಯಕರಾದಂತಹ ಶಿವರಾಜ್ ಗೌಡ ರದ್ದಾಡ್ ಅವರು ಕೂಡ ಹಾರ್ದಿಕ ಸ್ವಾಗತ ಕೋರುತ್ತೇನೆ. ಹಾಗೂ ಸಂಕಾನಿ ಸಾಹೇಬರು ಕೂಡ ಹಾರ್ದಿಕ ಸ್ವಾಗತ ಕೋರುತ್ತೇನೆ. ಮತ್ತು ಈ ವೇದಿಕೆ ಮೇಲಿರುವಂತಹ ಎಲ್ಲ ಶ್ರೀ ಸರ್ಗಳು ಕೂಡ ಹಾರ್ದಿಕ ಸ್ವಾಗತ ಕೋರುತ್ತೇನೆ. ಮತ್ತು ಈ ವೇದಿಕೆ ಮೇಲಿರುವಂತಹ ಎಲ್ಲ ನನ್ನ ನೆಚ್ಚಿನ ತರುಣ ಯುವಕರಿಗೂ ಕೂಡ ಹಾರ್ದಿಕ ಸ್ವಾಗತ ಕೋರುತ್ತೇನೆ. ಮತ್ತು ಇವತ್ತು ಸುಮಾರು ಜೇರಡಿಗೆಯಲ್ಲಿ 17 ದಿನಗಳ ಕಾಲ ಅಂತ ನಡೆದಂತ ವಿಸರ್ಜನಾ ಸಮಾರಂಭದಲ್ಲಿ ಇದನ್ನೆಲ್ಲ ಒಗ್ಗಟ್ಟಿಸ್ಬೇಕಂತೇಳಿ ದುಡಿದಂತ ನನ್ನ ನೆಚ್ಚಿನ ಯುವಕರಿಗೆ ಕೂಡ ನಾನು ಧನ್ಯವಾದ ತಿಳಿಸ್ತೀನಿ. ಜೇರಟಗಿ ಅಂದ್ರೆ ಕೇಸರಿಗೆ ಆಗಿದೆ. ಇದು ಎಲ್ಲ ಮಾಡಬೇಕಾದ್ರೆ ನಮ್ಮ ಯುವಕರ ಪರಿಶ್ರಮ, ರಾತ್ರಿವರೆಗೆ ಕೆಲಸ ಮಾಡಿದಂತ ನನ್ನೆಲ್ಲ ನೆಚ್ಚಿನ ಜೇರಟಗಿ ಯುವಕರಿಗೆ ಕೂಡ ನಾನು ಹರ್ಷ ಪಡ್ತೀನಿ. ನನಗೆ ಮುಖ್ಯ ಬೇಕಾಗಿದ್ದು ನನ್ನ ಯುವಕರು, ನನ್ನ ಹಿಂದೂ ಯುವಕರು, ಅವರಿಗೆ ಕೂಡ ನಾನೆಲ್ಲ ಧನ್ಯವಾದ ತಿಳಿಸ್ತೀನಿ. ಬಹುಶಃ ಈಗ ಈ ಕಾರ್ಯಕ್ರಮ ಬಹಳಷ್ಟು ಸಮಯ ಆಗಿದೆ, ಆದರೂ ಕೂಡ ನಾನು ಒಂದು ಮಾತು ಹೇಳ್ತೀನಿ. ಒಂದು ಮಾತನ್ನೇ ಹೇಳಿ ನಮ್ಮ ನಾಯಕರಾದಂತ ಶಿವರಾಜ್ ಗೌಡರು ಮಾತಾಡ್ತಾರೆ. ನೋಡಿ, ಇವತ್ತು ಕಾಂಗ್ರೆಸ್ ಸರ್ಕಾರ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಬಂದಿದೆ. ಇವತ್ತು ನೋಡ್ಬೋದು, ಆಂದೋಲನ ಶ್ರೀಗಳನ್ನು ಬರಬಾರ್ದು ಹೇಳ್ತಾರೆ, ಪ್ರಮೋದ್ ಮುತಾಲಿಕ್ ಅವರನ್ನು ಬರಬಾರ್ದು ಹೇಳ್ತಾರೆ, ಮತ್ತು ಬಸನಗೌಡ ಪಾಟೀಲ್ ಕೂಡ ಯತ್ನಾಳ್ ಅವರನ್ನು ಬರಬಾರ್ದು ಅಂತೇಳಿ ಅವರನ್ನ ನಿಷೇಧ ಮಾಡುವಂತ ಷಂಡ ಸರ್ಕಾರಕ್ಕೆ ನಾವೆಲ್ಲ ಧಿಕ್ಕಾರ ಇರಬೇಕು. ಇವತ್ತು ಹಿಂದೂಗಳ ಒಗ್ಗಟ್ಟು ಜೇರಟಿಗೆ ಆಗ್ತದಪ್ಪ ಅಂದ್ರೆ ಮುಂದಿನ ದಿನಗಳಲ್ಲಿ ಯುವಕರು ಒಗ್ಗಟ್ಟಾಗ್ಬಾರ್ದು, ಹಿಂದೂಗಳು ಒಗ್ಗಟ್ಟಾಗ್ಬಾರ್ದು ಅಂತೇಳಿ ಈ ದುಷ್ಟ ನಾಲಾಯಕ ಸರ್ಕಾರ ಇವತ್ತೆಲ್ಲ ಈ ರೀತಿಯಾಗಿ ಜೇರಟಿಗೆಯಲ್ಲಿ ಮಾಡ್ತಿದೆ. ಬಹುಶಃ ಅವರಿಗೆ ಒಂದು ಎಚ್ಚರಿಕೆ ಕೊಡ್ತೀನಿ. ನೀವೇನಾದ್ರೂ ನಿಮ್ಮ ಮನಸ್ಸಲ್ಲಿ ನಿಮ್ಮ ತಲೆಯಲ್ಲಿ ಏನಾದ್ರೂ ಇದ್ರೆ ಇವತ್ತು ಹೇಳ್ತೀನಿ, ಮುಂದೆ ನಾವು ಪ್ರತಿ ವರ್ಷ ಕೂಡ ಹಿಂದೂ ಮಹಾಗಣಪತಿಯನ್ನ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಮಾಡ್ತೇವೆ, ಭರವಸೆ ಕೊಡ್ತೀನಿ. ನಮಗೆ ಶಿವಾಜಿ ಮಹಾರಾಜರ ಆಶೀರ್ವಾದ ಇದೆ, ನಮಗೆ ಗೋಮಾತೆಯ ಆಶೀರ್ವಾದ ಇದೆ, ನಮಗೆ ಶ್ರೀರಾಮನ ಆಶೀರ್ವಾದ ಇದೆ. ದಯವಿಟ್ಟು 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 ಧನ್ಯವಾದ ತಿಳಿಸುತ್ತಾ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ. ದಯವಿಟ್ಟು ಒಂದು ಬಾರಿ ನಾವೆಲ್ಲ ಘೋಷಣೆ ಹೋಗೋಣ. ಭಾರತ್ ಮಾತಾ ಕಿ, ವಂದೇ ಮಾತರಂ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ರಾಜ್ ಗುರು ಕಿ, ಭಗತ್ ಸಿಂಗ್ ಕಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಕಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.